ಯಾವುದೇ ಸಿನಿಮಾ ಆಗಲಿ, ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಸಿನಿಮಾಗೆ ಯಾರಾದರೂ ನಾನು ಸಿನಿಮಾ ಮಾಡಬೇಕು ಅಂತ ಬಂದಾಗ ನಿಮ್ಮ ಉದ್ದೇಶ ಏನಪ್ಪ ಅಂತ ಕೇಳ್ತೀನಿ. ಸರ್ ಏನು ಸರ್ ಹಂಗಂದ್ರೆ ಅರ್ಥ ಆಗಿಲ್ಲ, ದುಡ್ಡು ಮಾಡಕ್ಕೆ ಬಂದಿದ್ಯಾ, ರಾಜಕೀಯಕ್ಕೋಸ್ಕರ ಬಂದಿದ್ಯಾ, ಅಥವಾ ಯಥೇಚ್ಛವಾಗಿ ನಿನ್ನ ಹತ್ರ ದುಡ್ಡಿದೆ ಖರ್ಚು ಮಾಡಕ್ಕೆ ಬಂದಿದ್ಯಾ, ಸಿನಿಮಾ ಪ್ಯಾಷನ್ಗೆ ಬಂದಿದ್ಯಾ, ಅಥವಾ ಬೇರೆ ಶೋಕಿಗೆ ಬಂದಿದ್ಯಾ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಯಾವ ಕ್ಯಾಟಗರಿಗೆ ಬರ್ತಾರೆ ನೋಡ್ಕೊಂಡು ಅದ್ರ ಮೇಲೆ ಸಿನಿಮಾ ಇಂಡಸ್ಟ್ರಿ ಹೆಂಗಿದೆ, ಏನು ಮಾಡಬೇಕು ಅಂತ ಹೇಳ್ಕೊಳ್ತೀನಿ. ಯಾವಾಗ ಅವ್ರ ಉದ್ದೇಶ ಗೊತ್ತಾಗ್ತದೆ, ಅವ್ರು ಹೇಳೋದು ಅರ್ಥ ಆಗ್ತದೆ, ನಾನು ಅವಾಗ ಹೇಳ್ತೀನಿ, ನೋಡಪ್ಪ ಇದಕ್ಕೆ ಸಿನಿಮಾ ಮಾಡಕ್ಕೆ ಹೋಗ್ಬೇಡ, ಯಾವ್ದಾನ ಒಂದು ಬ್ಯಾನರ್ ಇದ್ರೆ ಆ ಬ್ಯಾನರಲ್ಲಿ ಒಂದಷ್ಟು ದಿನ ಕೆಲಸ ಮಾಡು, ಸಿನಿಮಾ ಕಲ್ತ್ಕೊಳ್ತೀಯ, ಕಲ್ತ್ಕೊಂಡಾಗ ಮಾತ್ರ ಒಂದು ಸಿನಿಮಾನ ಏನು ಹೃದಯದಲ್ಲಿ ಇಟ್ಕೊಂಡು ಭಾಳ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ, ಇಲ್ಲಿವರೆಗೂ ನೋಡಿ ಎಷ್ಟು ಸಿನಿಮಾ ಮಾಡಿದ್ದೀನಿ, ನನಗೆ 1 ರೂಪಾಯಿ ಯಾವ ಸಿನಿಮಾದಲ್ಲೂ ಹೋಗಿಲ್ಲ ಸರ್. ಯಾಕೆ ಅಂದರೆ ಕಚ್ಚೆ ಗಟ್ಟಿಯಾಗಿ ಇಟ್ಕೊಂಡಿದ್ವಿ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಹಂಗಾಗಿ ನಾವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾಳ ಚೆನ್ನಾಗಿ ಎಲ್ಲಿ ದಡ ಸೇರಬೇಕು ಸೇರ್ಕೊಂಡಿದ್ವಿ. ನಾನು ಎಲ್ಲರಿಗೂ ಹೇಳೋದೇನೆಂದರೆ, ನೀವು ಏನಕ್ಕೆ ಬಂದಿದ್ದೀರಾ ಇಂಡಸ್ಟ್ರಿಗೆ, ನಿಮ್ಮ ಉದ್ದೇಶ ಏನು ಅನ್ನೋ ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಜನ ನಮ್ಮ ಕೈ ಬಿಟ್ಟರು ಭಗವಂತ ನಮ್ಮ ಕೈ ಯಾವತ್ತೂ ಬಿಡಲ್ಲ ಸರ್.
ಫೈನಲ್ಲಿ ಗೊತ್ತಿಲ್ಲ ನೀವು ಇದನ್ನ ಹೆಂಗೆ ತಗೊಳ್ತೀರೋ ಏನಂತಂದು, ಯಾವತ್ತೂ ಕೂಡ ನಿಮ್ಮನ್ನು ಕಂಡ್ರೆ ಒಂದಿಷ್ಟು ಪರ ವಿರೋಧ ವಿಚಾರವಾಗಿ ಮಾತಾಡಿದ್ರಿ. ದರ್ಶನ್ ಅವರ ಈಗಿನ ಸ್ಥಿತಿ ಬಗ್ಗೆ ಇವತ್ತಿನ ಸಂದರ್ಭಕ್ಕೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಸರ್, ಈಗ ಏನಾಗಿದೆ ನಮಗೆ ಆ ವಿಚಾರದಲ್ಲಿ ಬೇಜಾರಿದೆ ಸರ್. ಯಾಕೆಂದರೆ ಒಂದು ಟೈಮಲ್ಲಿ ನಾವು ಅವರ ಸ್ನೇಹಿತರುಗಳು, ಆಗಬಾರ್ದಾಗಿತ್ತು ಆಗಿದೆ. ಏನು ಅವರು ಒಂದು ದೇವ್ರನ್ನ ನಂಬಿದ್ದಾರೆ, ಶಕ್ತಿ ದೇವತೆನ ನಂಬಿದ್ದಾರೆ, ಖಂಡಿತವಾಗ್ಲೂ ಅವ್ರಿಗೆ ನ್ಯಾಯ ಸಿಗುವಂಥದ್ದಾಗಲಿ. ಅದೇ ರೀತಿ ಏನಾಗಿದೆ ಕೋರ್ಟ್ನಲ್ಲಿದೆ ಸರ್, ಕೋರ್ಟಲ್ಲಿ ಏನು ಇತ್ಯರ್ಥ ಆಗ್ತದೆ ಅದಕ್ಕೆಲ್ಲರೂ ತಲೆ ಬಾಗಬೇಕಾಗ್ತದೆ. ಬಟ್ ಒಂದಂತೂ ಸತ್ಯ, ಏನಾಗಿದೆ ಅದಕ್ಕೆ ಭಗವಂತನಿಂದ ಏನು ಪರಿಹಾರ ಸಿಗಬೇಕು, ನ್ಯಾಯಾಲಯದಿಂದ ಏನು ಪರಿಹಾರ ಸಿಗಬೇಕು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಮೇಡಮ್, ನೀವು ತುಂಬ ಅಪರೂಪ ಒಂದು ರಿಯಾಕ್ಷನ್ ಇವತ್ತು ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಸರ್ ಜೊತೆಗೆ ಬಂದಿದ್ದೀರಿ, ಹೇಗೆ ಅನಿಸ್ತು ಪ್ರಶಸ್ತಿ ವಿಚಾರವಾಗಿ?
ತುಂಬ ಖುಷಿ ಆಯಿತು ನಮಗೆ. ಇನ್ನೂ ಹೆಚ್ಚೆಚ್ಚು ಸಿನಿಮಾ ಮಾಡೋದಕ್ಕೆ ಒಂಥರ ಹುಮ್ಮಸ್ ಸಿಕ್ತು. ಇನ್ನು ಮಾಡಬೇಕು, ಈ ಥರ ಪ್ರಶಸ್ತಿ ಸಿಗುವಂಥ ಸಿನಿಮಾಗಳು ಮಾಡಬೇಕು ಅಂತ ಅನಿಸ್ತಾ ಇದೆ. ಈಗ <laughs> ಮಾಡಬೇಕು.
Thank you sir.
Yes sir, thank you.
Yes, ಇದಿಷ್ಟು ನಿರ್ಮಾಪಕ ಉಮಾಪತಿ ಅವರು ಹಾಗೆ ಅವರ ಪತ್ನಿಯವರು ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶರಣು ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Mysuru.